ಮಾಡಿದ ಕಾವತೋಕ ಅವಸರದಿಂದ ನೀರ ಕೊಟ್ಟ ತಂದು ತೊಳಕೋ ಬೀರಣ್ಣ ಕೈ ಕಾಲ ಮುಖ ವೃತ್ತಿ ಬೆಳಗಿ ಇಟ್ಟು ಎಡ ಬಲಕ ಮಗ ಮನೆಯಾಗ ಮಾಡಿ ಅಮಲ. ಅವಸರದಿಂದ ನೀರ ಕೊಟ್ಟ ತಂದ ತೊಳಕೋ ಬೀರಣ್ಣ ಕೈಕಾಲ ಮುಖ ರೊಟ್ಟಿ ಬೆಳಗ್ಗೆ ಎಡಬಲಕ ಅಮ್ಮಗ ಮನೆಯಾಗ ನಾಳೆ ಅಮಸಾಲೆ ಪಡಸಾಲ್ಯಾಗ ಬೀರಣ ದೇವರ ಹೋಗಿ ಮೂರುತ್ಯಾಗನು ತಗೋಮಸಾಕ ಹಿಡದು ಕಟ್ಟಾರ ತೌಳು ಅಮ್ಮನ ಮುಂದ ಕೊಟ್ಟಾಳ ಬಂದು ಮಾಕ. ಮಸಾಲೆ ಪಡಸಾಲ್ಯಾಗ ಬೀರಣ ದೇವರ ಹೋಗಿ ಮೂರು ತ್ಯಾಗನ ತಗೋ ಮಂಚಾಕ ಹೋಗಿ ಹಿಡದು ಕಟ್ಟರ ತಂದು ಘೋಟಕ ಅಮ್ಮನ ಮುಂದ ಕುಂತವ ಬಂದು ಮಾಕ. ಇಷ್ಟು ದಿವಸ ತಮ್ಮ ಹೊಟ್ಟೆ ಬರಲಿಲ್ಲ, ನೆನಪಾಗಿಲ್ಲ ನಿಮಗ. ಒಂದು ಕೇಳಲಿಲ್ಲ ಒಂದನ ಸುಖ ದುಃಖ. ನಮಗ ಬಿಟ್ಟಾರ ನಮಗ ಯಾರು ಬೇಕ? ಎಷ್ಟು ದಿವಸ ತಮ್ಮ ಹೊಟ್ಟೆ ಬರಲಿಲ್ಲ, ನೆನಪಾಗಿಲ್ಲ ನಿನಗ, ಕೇಳಲಿಲ್ಲ ಒಮ್ಮೆ ಸುಖ ದುಃಖ. ನಿಮಗ ಬಿಟ್ಟರ ನಮಗ ಹೇಳ ಯಾರು ಬೇಕ? ಸೂರನ ಮರ್ದನ ಸಲುವಾಗಿ ಹೋಗಿದೆ ಕುಂತಲ ದೇಶ, ಅದಕ್ಕಾಗಿ ಬರಲಿಲ್ಲ ಎಲ್ಲಿ ತನಕ. ತಪ್ಪ ತಪ್ಪಾದ ಅಕ್ಕ ಸುಮ ಸುಮಕ. ಸೂರನ ಮರ್ದನ ಸಲುವಾಗಿ ಹೋಗಿದೆ ಕುಂತಲ ದೇಶ, ಅದಕ್ಕಾಗಿ ಬರಲಿಲ್ಲ ಎಲ್ಲಿ ತನಕ. ಒಬ್ಬ ಅಕ್ಕ ಸುಮ ಸುಮಕ. ಎದೆಯ ಹಾಲ ನನಗ ಎತ್ತಿ ಕುಡಿಸಿದ ತಾಯಿ, ಮರಿದಿಲ್ಲ ನನ್ನ ಜನ್ಮ ಇರುತ್ತಾನಕ. ಹೋಗು ನಡೆಯವ ಹಬ್ಬದ ಕಾರ್ಯಕ, ಅಮ್ಮನ ಮಾತಿಗೆ ಮಾಯವ ಮನದಾಗಕ. ಎದೆಯ ಹಾಲ ನನಗ ಎತ್ತಿ ಕುಡಿಸಿದ ತಾಯಿ, ಮರಿದಿಲ್ಲ ನನ್ನ ಜನ್ಮ ಇರುತ್ತಾನಕ. ಹೋಗಲು ನಡೆಯವ ಹಬ್ಬದ ಕಾರ್ಯಕ, ಅಮ್ಮನ ಕಾಮನ ಹಾಂಡ್ಯದಾಗ ನೀರ ಕಾಶಿನಿ ತಮ್ಮ ಹೆಸರು ಬಂದಿರಬೇಕು ಸೀತಾಳಕ್ಕ ಬೆಂಕಿ ಹಾಕೊಂಡು ಮಾಡ್ಯಾರ ತಮ್ಮ ಜಳಕ ಎಡೆ ಮಾಡಿ ತರ್ತೀನಿ ನಿನಗ ಊಟಕ್ಕ. ಕಾಮನ ಹಾಂಡ್ಯದಾಗ ನೀರ ಕಾಶಿನಿ ತಮ್ಮ ಹೆಸರು ಬಂದಿರಬೇಕು ಸೀತಾಳಕ್ಕ ಬೆಂಕಿ ಹಾಕೊಂಡು ಮಾಡ್ಯಾರ ತಮ್ಮ ಜಳಕ ಎಡೆ ಮಾಡಿ ತರ್ತೀನಿ ನಿನಗ ಊಟಕ್ಕ. ನಿನ್ನ ಮನೆಯಾಗ ಅಕ್ಕ ಊಟ ಮಾಡ್ಬೇಕಾದ್ರ ಹಾಲಿನ ಗದ್ದೆ ಬೇಕ, ಕೊಡರೋದಕ್ಕ ಚರಣ ಆಟೋಡಿಗೆ ಮ್ಯಾಲ ಇಡಬೇಕ, ಹುಟ್ಟಿನ ಕಡಲೆ ಒಂದಿರ ತೇಜಿಗೆ ಹಾಕ. ನಿನ್ನ ಮನೆಯಾಗ ಅಕ್ಕ ಊಟ ಮಾಡ್ಬೇಕಾದ್ರ ಹಾಲಿನ ಗದ್ದೆ ಬೇಕ, ಕೊಡರೋದಕ್ಕ ಚರಣ ಆಟೋಡಿಗೆ ಮ್ಯಾಲ ಇಡಬೇಕ, ಹುಟ್ಟಿನ ಕಡಲೆ ಒಂದಿರ ತೇಜಿಗೆ ಹಾಕ. ಬಾಲ್ಯದ ಹಠ ತಮ್ಮ, ಹಠ ತಮ್ಮ ಇನ್ನು ಬಿಟ್ಟಿಲ್ಲ, ಒಗಿದಾರ ಸೋನಂಗ ಹೈರಾಣಗ ಮಾಯ ಹೋಗ್ಯಾಳ ಕಾಳನ ಮರಿತಾನಕ ಉಕ್ಕಿನ ಕಡಲೆ ತಂದ ತೇಜಿಗೆ ತಿನ್ನಲಾಕ. ಆದಿಶೇಷನ ತಂದು ಆಸನ ಮಾಡ್ಯಾಳ ಅಕ್ಕ, ತಯಾರಾಗವ ಕೈನ ತಡೆಯಾಕ ಲಗುಬೇಗ ಹೋಗಲು ಗುರುಗಳ ಹಬ್ಬಕ್ಕ. ಆದಿಶೇಷನ ತಂದು ಏ ಆದಿಶೇಷನ ತಂದು ಆಸನ ಮಾಡಾಕ ಊಟ ಮಾಡಿದ ಆಚರಣಕ ತಯಾರಾಗವ್ವ ಕೈಲ ತಡಯಾಕ ಲಘುದೇವ ಹೋಗುವ ಗುರಿನ ಹಬ್ಬಕ.
ರಾಜ್ಯ
ಪಿತಾಂಬರಿಗಳಿಗೆ ಮುರಿದು ಸಿರಿತಿದ್ದೆ ಒಟ್ಟಾಕ ಭರತಾಕ ಬೇಡಾವ ಹಾಕ್ಯ ಸೊಂಟಾಕ ಇಂದ್ರ ತಿಲಕ ಇಟ್ಟ ಹಣೆ ನರದಾರುಕ. ಜರದ ಪಿತಾಂಬರಿ. ಸಭಾ ಪಂಡಿತರಲ್ಲಿ
ಹೌದ್.
ಸಭಾ ಪಂಡಿತರಲ್ಲಿ
ಸಹ ಪಂಡಿತರಲ್ಲಿ
ಸಹವಿನಯದ ಪ್ರಾರ್ಥನೆಗಳನ್ನ ಸಲ್ಲಿಸಿ
ಸಲ್ಲಿಸಿ
ಅದಕ್ಕೆ ಮಹಾತ್ಮರಾಗಿರ್ತಕ್ಕಂಥವ್ರು ಒಂದು ಮಾತ ಹಿಂಗ್ ಹೇಳಿದ್ರಲ್ಲ ಅಮರಣ್ಣ.
ಏನ್ ಹೇಳ್ಯಾರಿಪ್ಪ ಮಾತ?
ಎಲ್ಲ ಬೆಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ.
ಹೌದು, ಎಲ್ಲ ಬೆಲ್ಲ ಬಲ್ಲವರಿಲ್ಲ,
ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಲ್ಲಿಲ್ಲ ಸರ್ವಜ್ಞ ಅಂತ ಹೇಳಿದ್ರು.
ಇದೇ ಮಾತು ಯಾಕೆ ಹೇಳಿದ್ರಿಪ್ಪ?
ಎಲ್ಲಾ ಬಲ್ಲವರು ಎಲ್ಲಾ ಕಡೆಗೆ ಇರುವುದಿಲ್ಲ ಅಂತ ಹೇಳ್ಯಾರ.
ಹೌದಪ್ಪ, ಹೌದು ಹೇಳ್ಯಾರು.
ಅದಕ್ಕೆ ಇರ್ಲಿ ಪುಣ್ಯಾತ್ಮರೇ,
ಹಾ,
ಹೋದ ಸಂದಿನೊಳಗ ಒಂದು ಪ್ರಶ್ನೆ ಕೇಳಿದ್ದೆ ನಾನು.
ಏನ್ ಕೇಳಿದ್ರಿಪ್ಪ ಕ್ವಶನ?
ಏನು ಪ್ರಶ್ನೆ ಕೇಳಿಲ್ಲ ಅಂತ ಕೇಳಿದ್ರ, ಕೈಲಾಸದಿಂದ ತಗೊಂಡು ಬಂದಿರತಕ್ಕಂತ ಪ್ರಸಾದ ಗಂಟ ಮಾಧುಲಿಂಗ ಕೊಟ್ಟ ಮೋಕ್ಷಿದ್ದ.
ಹೌದು.
ಹೋಮದ ಕಂಬಳಿ ತೇರ್ವಾಡ ಮಂಗರಾಯಿ ಕೊಟ್ಟ.
ಕೊಟ್ಟ.
ನೇಮದ ಬೆತ್ತ ಕರಣಿ ಮಲಕಾರ ಸಿದ್ಧ ಕೊಟ್ಟ.
ಹೌದು.
ಮುಂದ ಮೊಮ್ಮಗ ಯಾರು?
ಯಾರು?
ಬಿಳಿಯನ ಸಿದ್ದನ ಮಗ.
ಹೌದು.
ಬಿಳಿಯನ ಸಿದ್ದನ ಮಗ ಕೊಂತುಬಾಯಿ ಮಗ.
ಹಾ.
ಆ ಯಾರು ಹೊನ್ನಮಳದ ಹೋಗ್ಸಿದ್ದ.
ಹೌದು.
ನಾಡ ಸಂಚಾರ ಮಾಡಕ್ ಹೋಗುವಂತ ಸಮಯದೊಳಗ ಮುತ್ಯನ ಕೈಯನ್ನ ಬೆತ್ತ, ಮುತ್ಯ ಬ್ಯಾಡ ಅಂದ್ರು ಕೂಡ ಮುತ್ಯನ ಕೈಯನ್ನ ಬೆತ್ತ ಹಠ ಮಾಡಿ ತಗೊಂಡ್ ಹೋಗ್ಯಾನ.
ಹೋಗ್ಯಾನ.
ತಗೊಂಡ್ ಹೋಗ್ಯಾನ. ಬೆತ್ತದಿಂದ ಪವಾಡ್ನು ಆಗ್ಯಾದ.
ಹೌದು.
ಆ ಬೆತ್ತ ಎಲ್ಲಿದಿಂದ ಬಂದಿತ್ತು ಅಂದ ಕೂಡಲೇನೆ,
ಹೌದು, ಏನ್ ಹೇಳ್ಯಾರಪ್ಪ ಸರ್?
ಸರ್ ಅವರು ಅನುಸಾರ ಹೇಳಿದ್ರು.
ಏನ್ ಹೇಳ್ಯಾರು?
ಏನ್ ಅನುಸಾರ ಹೇಳಿದ್ರು ಅಂತ ಕೇಳಿದ್ರ, ಕೈಲಾಸದಿಂದ ಬರುವಂತ ಸಮಯದೊಳಗ ಪ್ರಸಾದ ಗಂಟ ಜೊತೆ, ಹೋಮದ ಕಂಬಳಿ ಜೊತೆ, ನಿಯಮದ ಬೆತ್ತದ ಜೊತೆ,
ಸಮಯದೊಳಗ ಹಾ,
ಸರ್ವ ಸಾಹಿತ್ಯದ ಜೊತೆ, ಆ ಕಾಮಧೇನು ತಗೊಂಡು ಬಂದಾನ.
ಹೌದು, ಹೌದು.
ಕಾಮಧೇನು ಕಲ್ಪವೃಕ್ಷ ತಗೊಂಡು ಬಂದಾನ.
ಹಾ.
ಅದರದಿಂದ ಸಹಸ್ರ ಕಂಬಳಿ ಆಗ್ಯಾವ, ಸಹಸ್ರ ಪ್ರಸಾದ ಗಂಟಾಗ್ಯಾವ, ಸಹಸ್ರ
ಬೆತ್ತಾಗ್ಯಾವು.
ಬೆತ್ತಾಗ್ಯಾವ.
ಹೌದು.
ಆಗ್ಯಾವ ಅಂತಕ್ಕಂಥದ್ದು ಮಾತು ಹೇಳ್ಯಾರ.
ಹೌದು.
ಖರೆ ಇಲ್ಲಿ ಒಂದು ಮಾತು ಕೇಳ್ತೀನಿ ನಾನು ಸರ್ ಅವರಿಗೆ.
ಏನ್ರಿಪ್ಪ?
ಆ ಗುಡ್ಡದ ಮ್ಯಾಗ ಆ ಕೊಂತು ಬಾಯಿ ಮಾವನ ಸೇವಾ ಮಾಡ್ತಿದ್ಳು.
ಹಾ. ಹೌದು. ಮಾಡ್ತಿದ್ರು.
ಕನಬಾಯಿ
ಮಾಮನ ಸೇವೆ ಮಾಡ್ತಿದ್ರು.
ಕನಬಾಯಿ ಅತ್ತಿ ಸೇವಾ ಮಾಡ್ತಿದ್ಳು.
ಹೌದು.
ಕೊಂತುಬಾಯಿ ಮಾವನ ಸೇವಾ ಮಾಡ್ತಿದ್ಳು.
ಹಾ.
ಕನಬಾಯಿ ಅರಮನೆ ಒಳಗಿರ್ತಕ್ಕಂತ ಅತ್ತಿ ಸೇವೆ ಮಾಡ್ತಿದ್ಳು, ಪದ್ಮಾವತಿ ಸೇವಾ ಮಾಡ್ತಿದ್ಳು.
ಹೌದು ಹೌದು.
ಅಮೋಘಸಿದ್ಧ ಒಂದು ದಿವಸ ಕೊಂತುಬಾಯಿ ಹೇಳ್ತಾನ, ನಿನ್ನ ಭಕ್ತಿ ನಾನು ಮೆಚ್ಚಿನಿ, ನಿನ್ನ ಭಕ್ತಿ ಹೆಚ್ಚಾಯ್ತು, ನಾಳಿನ ದಿವಸ ನೀ ದೌಡ್ ಬಾ, ನಿನಗೊಂದು ಫಲಸಂತನ ಕೊಡ್ತೀನಂದ.
ಏನತ್ರಿ? ಹೌದು. ಹೌದು, ಹೇಳ.
ಯಾರು?
ಯಾರು?
ಅಮೋಘಸಿದ್ಧ ಮತ್ತೆ ಹೇಳ್ದ.
ಹೌದು.
ಈ ಹೇಳುವಂತ ಮಾತ ಆ ಅರಮನೆ ಒಳಗಿರ್ತಕ್ಕಂತ ಪದ್ಮಾವತಿ ಗೊತ್ತಾಯ್ತು.
ಹೋ. ಗೊತ್ತಾಯ್ತು.
ಅವಾಗ ಪದ್ಮಾವತಿ ಅತ್ತಾಳ, ಆ ಕನಬಾಯಿ ಹೇಳ್ತಾಳ, ಕನಬಾಯಿ, ನಾಳಿನ ದಿವಸ ಕೊಂತುಬಾಯಿಗೆ ಅಮೋಘಸಿದ್ಧ ಮುತ್ಯ ಫಲಸಂತನ ಕೊಡವದಾನ, ಅಕ್ಕಿನಕ್ಕಿಂತ ಮೊದಲು ನೀನೇ ಹೋಗು, ಆ ಫಲಸಂತನ ನಿನಗೆ ಸಿಗುತ್ತದ ಅಂತ ಹೇಳಿದಳು.
ಏನತ್ರಿ? ಏನತ್ತ? ಹಾ. ಹೋ. ಹೌದಪ್ಪ, ಹೌದು ಹೇಳಿದಳು.
ಯಾಕಾಗಲ್ಲ ಅತ್ತಿ ಅಂತೇಳಿ ಆ ಕೊಂತುಬಾಯಿ ಹೋಗೋಕ್ಕಿಂತ ಮುಂಚಿತವಾಗಿ ಕನಬಾಯಿ ಹೋದ್ರು.
ಹಾ.
ಆ ಕೊಂತುಬಾಯಿ ಕೊಡ್ತಕ್ಕಂತ ಫಲಸಂತನ ಅಮೋಘಸಿದ್ಧ ಕನಬಾಯಿಗೆ ಕೊಟ್ಟ.
ಹೌದು, ಕೊಟ್ಟ.
ಕೊಟ್ಟ.
ಹೋ.
ಆ ಕನಬಾಯಿ ಫಲಸಂತನ ತಗೊಂಡು ಬಂದಳು.
ಹೌದು.
ಆಮೇಲೆ ಕೊಂತುಬಾಯಿ ಬಂದಳು.
ಬಂದಳು.
ಕೊಂತುಬಾಯಿ ಬಂದು ಮಾಮಗ ನಮಸ್ಕಾರ ಮಾಡಿ ಉಡಿ ಹೊಡ್ತಾಳ.
ಹಾ ಹಾ, ಏನಪ್ಪ?
ಮಾವ, ನೀವು ಫಲಸಂತನ ಕೊಡ್ತೀನಿ ಅಂದ್ರಿ, ನನಗ ಫಲಸಂತನ ಕೊಡ್ರಿ ಅಂತೇಳಿ ಉಡಿ ಹೊಡೆದು ಕೊಳ್ಳಿ.
ಹಾ.
ಅವಾಗ ಅಮೋಘಸಿದ್ಧ ಹೇಳ್ತಾನ, ಕೊಂತುಬಾಯಿ, ನೀನು ಬರ್ತಾಗ ನೀ ಬರೋಕ್ಕಿಂತ ಮುಂಚಿತವಾಗಿ ಕನಬಾಯಿ ಬಂದು ನಿನಗ ಕೊಡ್ತಕ್ಕಂತ ಫಲಸಂತನ ಕನಬಾಯಿ ಒಯ್ದಾಳ.
ಏನತ್ರಿ? ಹೋ. ಒಯ್ದಾಳ.
ಖರೆ ನಿನಗ ಫಲಸಂತನ ಇಲ್ಲ ಅಂತ ಹೇಳ್ದ.
ಹೌದು, ಹೇಳ್ದ.
ನಿನಗ ಫಲಸಂತನ ಇಲ್ಲ ಅಂತ ಹೇಳ್ದ.
ಹೋ.
ಮುಂದ ಕನಬಾಯಿ ಹೊಟ್ಟಿಲೆ ಹುಟ್ಲೆ ಖರೆ, ಹುಟ್ಟಿದ 13 ದಿವಸಿಗೆ ನಿನ್ನ ಕೈವಶ ಆಗುವಂಗ ನಾನು ನಿನಗ ಮಾಡ್ತೀನಿ ಅಂತೇಳಿ ತಲೆ ಮ್ಯಾಗ ಕೈ ಇಟ್ಟು ಅಮೋಘಸಿದ್ಧ ಆಶೀರ್ವಾದ ಮಾಡ್ದ.
ಹೌದು. ಮಾಡ್ದ.
ಇಲ್ಲಿ ಒಂದ್ ಮಾತು ಕೇಳ್ತೀನಿ ನಾನು.
ಏನ್ರಿ?
ಏನು ಮಾತಂತ ಕೇಳಿದ್ರ, ಆ ಕೊಂತುಬಾಯಿ ಕೊಡ್ತಕ್ಕಂತ ಫಲಸಂತನ ಅಮೋಘಸಿದ್ಧ ಕನಬಾಯಿ ಕೊಟ್ಟ.
ಹೋ. ಹೋ. ಹೌದು.
ಆ ಮ್ಯಾಲ ಕೊಂತುಬಾಯಿ ಬಂದ್ರು.
ಹೌದು.
ಕೊಂತುಬಾಯಿ ನಿನಗ ಫಲಸಂತನ ಇಲ್ಲ, ಅದೇ ಕೂಸು ನಿನ್ನ ಕೈವಶ ಆಗುವಂಗ ಮಾಡ್ತೀನಿ ಅಂತೇಳಿ ಅಮೋಘಸಿದ್ಧ ಯಾಕಂದ ಆ ಸಮಯದೊಳಗ ಕಾಮಧೇನು ಕಲ್ಪವೃಕ್ಷ ಎಲ್ಲಿ ಹೋಗಿತ್ತು, ಆಕಿಗೊಂದು ಫಲಸಂತನ ಕೊಟ್ಟಿದ್ದ, ಈಕಿಗೂ ಒಂದು ಫಲಸಂತನ ಕೊಡ್ಬೇಕಾಗಿತ್ತಲ್ಲ.
ಯಾಕಲ್ಲಿಲ್ರಿ ಸರ? ಬೇಕಲ್ಲ, ಕಾಮಧೇನು ಕಲ್ಪವೃಕ್ಷ ತಂದರ ಅಂತ ಹೇಳಿರಿ, ಕೊಡ್ಬೇಕಾಗಿತ್ತು.
ಇಲ್ಲಿ ಒಂದು ಕೊಡ್ಬೇಕಾಗಿತ್ತಲ್ಲ.
ಹಾ.
ಸಹಸ್ರ ತಯಾರಾಗ್ತಾವ ಅಂತ ಹೇಳಿರಿ ನೀವು.
ಹೌದು.
ಅದೇ ಕೂಸು ಈಕಿ ಕೈ ವಶ ಆಗುವಂಗ ಯಾಕೆ ಮಾಡ್ದ?
ಯಾಕೆ ಮಾಡ್ದ? ಬೇಕಲ್ಲ.
ಹೇಳಿರ್ ನೀವು ಅಲ್ಲಿ ತನ್ನ ಸಹಸ್ರವಾಗಿ ಅಂತ ಹೇಳಿ.
ಎಲ್ಲಾನು ಸಹಸ್ರ ಆಗ್ಯಾವ ಅಂತ ಹೇಳಿರಿ. ಪ್ರಸಾದ ಗಂಟೆ ಸಹಸ್ರ ಆಗ್ಯಾವ, ಹೋಮದ ಕಂಬಳಿ ಸಹಸ್ರ ಆಗ್ಯಾವ, ನಿಯಮದ ಬೆತ್ತ ಸಹಸ್ರ ಆಗ್ಯಾವ.
ಹೌದು.
ಮತ್ತು ಫಲಸಂತಾನೇನೆ ಆ ಕನಬಾಯಿ ಹೊಟ್ಟಿಲೆ ಹುಟ್ಟದ.
ಹೌದು.
ಹುಟ್ಟಿದ 13 ದಿವಸಿಗೆ ಆಸಂಗಿ ಮಡ್ಡಿ ಮ್ಯಾಗ ವೀರ ಮಲಕಾರ್ಸಿದ ಆಡಕ್ ಹೋದ.
ಹೋದ.
ಆಡಕ್ ಹೋದ.
ಹಾ.
ಹರಿದಿರ್ತಕ್ಕಂತ ತಾಯಿ ಕನಬಾಯಿ ಕರೆದಳು. ಕನಬಾಯಿ ಮಾತಿಗೆ ಮಗ ಬರ್ಲಿಲ್ಲ.
ಬರ್ಲಿಲ್ಲ.
ಕೊಂತುಬಾಯಿ ಕರೆದಳು.
ಹೌದು.
ಕೊಂತುಬಾಯಿ ಮಾತಿಗೆ ಮಲಕಾರ್ಸಿದ ಬಂದು ಆ ಕೊಂತುಬಾಯಿ ಉಡಿ ಒಳಗ ಕೈಕಾಲು ಬಿಚ್ಚಿ ಆಡಕತ್ತ.
ಆಡ್ಲಿಕತ್ತ.
ಕೈಕಾಲು ಬಿಚ್ಚಿ ಆಡಕತ್ತ.
ಹೌದು.
ಆ ಕೂಸಿನ ಸಲುವಾಗಿ ನ್ಯಾಯ ಹೋಯ್ತು.
ಹೌದು.
ನ್ಯಾಯ ಹೋಯ್ತು. ಯಾರು? ಹೌದು ಸಿದ್ಧ ಬಿಳಿಯಾರ ಸಿದ್ಧ, ಆಚಾರ್ಯಗೌಡ ಸೋಮಣ್ಣ ಮತ್ತೆ ಕಡಿ ಹುಟ್ಟ ಕಣ್ಣು ಮತ್ತೆ.
ಹೌದು.
ಇವ್ರು ನ್ಯಾಯ ಮಾಡ್ಲಕತ್ರು.
ಮಾಡಕತ್ರು.
ಧರ್ಮದ ಕಟ್ಟಿ ಮೇಲ.
ಹೌದು.
ಏನು ನ್ಯಾಯ ಮಾಡಕತ್ರ ಅಂತ ಕೇಳಿದ್ರ, ಆ ಕೂಸಿಗೆ ಒಯ್ದ ಧರ್ಮದ ಕಟ್ಟಿ ಮೇಲೆ ಹಾಕ್ತಿವಿ, ಅಡ್ಡ ಜಾಡಿ ಹಿಡಿತೀವಿ.
ಯಾರು ಮಾಡಿದ್ರು? ಹಾ. ಹೌದು.
ಯಾರು ಎದಿ ಹಾಲು ಹೋಗಿ ಆ ಮಲಕಾರ ಸಿದ್ದನ ಬಾಯಾಗಿ ಬೀಳ್ತಾವ ನೋಡು, ಅವ್ರಿಗೆ ಮಲಕಾರ ಸಿದ್ಧ ಸಿಗ್ತಾನ ಅಂತೇಳಿ ನ್ಯಾಯ ಆಯ್ತು.
ಹೌದಪ್ಪ, ಹೌದಾಯ್ತು.
ನ್ಯಾಯ ಆಯ್ತು.
ಹಾ.
ಬರೀ ಹಡ್ದಿರ್ತಕ್ಕಂತ ಕನಬಾಯಿ ಹಾಲು ಬೀಳಲಿಲ್ಲ.
ಬೀಳಿಲ್ಲ.
ಹಡ್ದ ತಾಯಿ ಕನಬಾಯಿ ಹಾಲು ಬೀಳಲಿಲ್ಲ.
ತಾಯಿ ಹಡ್ದ ಕರೆ. ಹಾ.
ಆ ಕೊಂತುಬಾಯಿ ಹಾಲು ಚರಾರತ್ ಹೋಗಿ ವೀರ ಮಲಕಾರ್ಸಿದ್ದನ ಬಾಯಾಗಿ ಬಿದ್ದು, ಆ ವೀರ ಮಲಕಾರ್ಸಿದ್ದ ಕೊಂತುಬಾಯಿ ಕೈಯಾಗ ಸಿಕ್ಕ ಆ ಕೊಂತಿ ಕುಮಾರ ಅನ್ಸ್ಕೊಂಡ.
ಹೌದು, ಅನಸ್ಕೊಂಡಪ್ಪ.
ಅನಸ್ಕೊಂಡ.
ಹಾ.
ಆ ಕೊಂತಿ ಕುಮಾರ ಅನ್ಸ್ಕೊಂಡು ಅಂತ ಸಮಯದೊಳಗ ಆ ಕನಬಾಯಿ ಅಳ್ಳಕತ್ತಳು.
ಅಳ್ಳಕತ್ಳು.
ಮರ ಕನಬಾಯಿ ಅಳುವಂಗ ಅಮೋಕ್ಷಿತ ಮಾಡ್ಯಾನ ಅಂದ ಬಳಕ ಮತ್ತ ಸಹಸ್ರ ಹೆಂಗ್ ತಯಾರಾಗ್ತಾವತ್ತೀರಿ ನೀವು?
ಹೆಂಗ್ರಿ ಸರ?
ಹಾ.
ಬೇಕಲ್ಲ.
ಹೆಂಗ್ರಿ?
ಅವಾಗ ಎಲ್ಲಿ ಐತ್ರಿ ನಿಮ್ಮ ಕಾಮಧೇನು ಕಲ್ಪವೃಕ್ಷ?
ಇಲ್ಲ, ನಾವು ನಿಮ್ ಬಲಕ್ಕೆ ತಿಳ್ಕೊಬೇಕಾಗ್ಯದ ನಾನು.
ಹ್ಮ್.
ಇಲ್ಲ ಇಲ್ಲ ಇಲ್ಲ, ಯಾಕಂತ ಕೇಳಿದ್ರೆ ನಿಮಗ ಸರ್ವಿಸ್ ಅದಟ್ ನಮಗ್ ವಯಸ್ಸಾಗಿಲ್ರಿ.
ಹೌದು.
ಇದು ಇನ್ನ ಬಾಳ ಇದ್ರಾಗ ಬಾಳ ಕಲಿಬೇಕಾಗ್ಯದ ಬಾಳ ಅದ.
ಹ್ಮ್.
ಇಲ್ಲೇ ಒಂದ್ ಮಾತೈತಿ ನಾನು.
ಏನ್ರಿ?
ಹೊನ್ನಮಾಳದ ಹೋಗಿ ಸಿದ್ದಾಗ, ಯಪ್ಪ ಈ ಬೆತ್ತ ತಗೋಬೇಡ, ಈ ಬೆತ್ತದಿಂದ ನಿನಗ ಮಕ್ಕಳಾಗಲ್ಲ ಅಂತ ಹೇಳ್ಯಾನ.
ಹೌದು. ಹೇಳ್ಯಾನ.
ಈ ಬೆತ್ತ ಬೇಡ, ನನ್ನ ಬಲಕ ಕಾಮಧೇನು ಕಲ್ಪವೃಕ್ಷ ಐತಿ, ಆ ಕಾಮಧೇನು ಕಲ್ಪವೃಕ್ಷದಿಂದ ಮತ್ತೊಂದು ಬೆತ್ತ ಮಾಡಿ ಕೊಡ್ತೀನಿ ಅಂತ ಹೇಳಿ ಅಮೋಕ್ಷಿದ್ದನ ಬೇಕಾಗಿತ್ತು.
ಬ್ಯಾಡ. ಹೌದು.
ಅದೇ ಬೆತ್ತ ಯಾಕೆ ಕೊಟ್ಟ?
ಅವಾಗ ಏನ್ ಅನ್ಬೇಕಾಗಿತ್ತು?
ಖರೆ ಅವನಿಗೆ ಅಟ್ಟೆ ಮಕ್ಕಳಾಗಿಲ್ಲ, ಅವ್ರ ತಮ್ಮಗೆ 8 ಮಂದಿ ಮಕ್ಕಳಾಗ್ಯಾರ.
ಹಾ. ಹೌದು.
ಇಂದಾಪುರ ಬುಳ್ಳೋಕ್ಷದಿಗೆ 8 ಮಂದಿ ಮಕ್ಕಳಾಗ್ಯಾರ.
ಹೌದು.
ಎಲ್ಲರಿಗೆ ಮಕ್ಕಳಾಗ್ಯಾವ, ಮತ್ತೆ ಇವನಿಗೆ ಮಕ್ಕಳ ಆಗಲ್ಲ ಅಂತ ಹೇಳಿ ಬೆತ್ತ ಕೊಟ್ಟಾನವ. ಈ ಬೆತ್ತದಿಂದ ಈ ಬೆತ್ತ ತಗೊಂಡಂದ್ರೆ ನಿಮ್ಗೆ ಮಕ್ಕಳ ಆಗಲ್ಲ ಅಂತ ಹೇಳಿ ಕೊಟ್ಟಾನ.
ಹೌದು. ಹೌದು.
ಖರೆ ಆ ಬೆತ್ತದ ಬೆಲೆಕ್ ವಿಶೇಷ ಇತ್ತು, ವಿಶೇಷ ಬೆತ್ತ ಅವನ ಕೈಯ ಕೊಟ್ಟಾನ.
ಇತ್ತು. ಹಾ. ಆ ಬೆತ್ತ ಎಲ್ಲಿಂದ ಬಂದಿದ್ದದ್ ನಾವು ಕೇಳೇವಿ.
ಇದು ಸಹಸ್ರದೊಳಗಿಂದ ಅಲ್ಲ.
ಅಲ್ಲ.
ಅದಕ್ಕೆ ಇರ್ಲಿ, ಆ ಮಾರ್ಗ ಮುಗಿದ ಬಳಕ ಅವರೊಂದು ಪ್ರಶ್ನೆ ಕೇಳ್ಯಾರ, ಆ ಉತ್ತರ ನಮ್ಗೆ ಎಷ್ಟು ಭಗವಂತ ಬುದ್ಧಿ ಕೊಟ್ಟಾನ ಅಷ್ಟರ ಮಟ್ಟಿಗೆ ನಾವು ಹೇಳೋದೈತಿ.
ಇರ್ಲಿ. ಉತ್ತರ ಹೇಳೋಣಪ್ಪ. ಬರ್ಲಿ.
ಜರದ ಪಿತ್ತಾಂಬರಿಗಳಗಿ ಮುರಿದು ಸಿರಿ
ತಿಥಿ ಊಟ ಬರುಚಾಕ ಬೆಳಿಗಾವ ಹಾಕ್ಯ ಸಂಟಾಕ ಸಿಂಧೂರ ತಿಲಕ ಇಟ್ಟ ಹಳಿ ನಡಬಾರಕ.
ಶೃಂಗಾರದಾಗ
ಕರ್ಕೊಂಡು ಅದು ಬೀರಣ್ಣ ಬೆಳ್ಳಿಗಿರಿ ಹಾಕ, ಮುಂದಿನ ಸಂಡಿಗೆ ಹಾಡಿಯ ತರಿಚೊಕ್ಕ ಸುರಿಸಾಲನ್ನು ಕೈ ಹೊಡೆದಾಗ ಸೇಕ.
ವಿಚಾರ ಮಾಡೋ.